ನನ್ನ ಆತ್ಮೀಯ ಸ್ನೇಹಿತರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬನ್ನಿ, ಈ ದಿನ ನಮ್ಮ ಮನೆಯಲ್ಲಿ ತುಂಬ ವಿಶೇಷವಾಗಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಬನ್ನಿ, ನಮ್ಮ ಮನೆಯಲ್ಲಿ ಹಬ್ಬ ಹೇಗೆ ಮಾಡಿದ್ವಿ ನೋಡೋಣ. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಬಹು ಮುಖ್ಯವಾಗಿ ಬೇಕು. ಸೊ ಅದಕ್ಕೆ ನಾನು ಮನೆಯಲ್ಲೇ ರೆಡಿ ಮಾಡಿಕೊಂಡೆ. ಮತ್ತು ನೋಡಿ, ರಾತ್ರಿಯೇ ಹಬ್ಬ ಅಂತೇಳಿ ನಾನು ದೇವರ ಮುಂದೆ ಬಣ್ಣದ ರಂಗೋಲಿ ಹಾಕಿ ರೆಡಿ ಮಾಡಿಕೊಂಡಿದ್ದೆ. ನಾನು ನಾವು ಪ್ರತಿ ಸಲ ಪ್ರತಿಯೊಂದು ಹಬ್ಬನೂ ಸಹ ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ನನಗೆ ನಮ್ಮ ಆಂಟಿ ಹೇಳಿದ್ರು. ಸೊ ಅವ್ರು ಹೇಳುತ್ತವಿಂದನೂ ನಾನು ಪ್ರತಿಯೊಂದು ಹಬ್ಬನೂ ಸಹ ಬೆಳಗ್ಗೆ ಐದೂವರೆ ಅಷ್ಟರಲ್ಲೇ ನಮ್ಮ ಮನೇಲಿ ಪೂಜೆ ಎಲ್ಲ ಮುಗ್ದೋಗಿರುತ್ತೆ. ನಾನು ಸಹ ಪೂಜೆಯನ್ನು ಮುಗಿಸಿ ಎಳ್ಳು ಬೆಲ್ಲವನ್ನು ಸಂಕ್ರಾಂತಿ ಹಬ್ಬ ಅಂತೇಳಿ ನಾನೇ ಮಾಡಿದಂತಹ, ಮನೆಯಲ್ಲೇ ಮಾಡಿದಂತಹ ತಾಜಾ ಎಳ್ಳು ಬೆಲ್ಲವನ್ನು ತಿಂದ್ಕೊಂಡು, ಮಕ್ಕಳೆಲ್ಲ ಇನ್ನೂ ಮಲಗಿದ್ರು. ಸೊ ಅಷ್ಟೆಲ್ಲ ಅಡುಗೆ ಮಾಡಿಬಿಡೋಣ ಅಂತೇಳಿ ನಾನು ಅಡುಗೆ ಮನೆಗೆ ಬಂದೆ. ನೋಡಿ, ಗೆಣಸನ್ನು ತೊಳೆದಿಟ್ಟಿದ್ದೀನಿ. ಈ ಹಬ್ಬದ ವಿಶೇಷ ಅಂತ ಅಂದರೆ ಕಿಚಡಿಯನ್ನು ಮತ್ತು ಗೆಣಸು, ಅವರೆಕಾಯಿ ಕಡಲೆಕಾಯಿ ಬೇಯಿಸೋದು, ಅದೇ ರೀತಿ ಇದ್ಕಿದ ಬೇಳೆ ಸಾಂಬಾರು. ಸೊ ಹಾಗಾಗಿ ನಾನು ಅಡುಗೆ ಕಾರ್ಯಕ್ಕೆ ನಿಂತ್ಕೊಂಡೆ. ಸಂಜೆವರೆಗೂ, ಸಂಜೆ ತನಕ ಬೇರೆ ಬೇರೆ ಫ್ರೋ ಪ್ರೋಗ್ರಾಮ್ಸ್ ಇರೋದ್ರಿಂದ ಸಂಜೆಗಾಗುವಷ್ಟು ಅಡುಗೆಯನ್ನು ಬೆಳಗ್ಗೆನೇ ಮಾಡಿ ರೆಡಿ ಮುಗಿಸ್ಕೊಂಡೆ. ನೋಡಿ, ವಡೆ, ಕಡಲೆ ಬೆ ಕಡಲೆಬೇಳೆ ಮತ್ತು ಸಬ್ಸಿಗೆದು ವಡೆ. ನೋಡಿ, ಇದು ಪಾಯಸ, ಹೆಸ್ರುಬೇಳೆ ಪಾಯಸ. ನೋಡಿ, ನಾವು ಗಾಣದ ಎಣ್ಣೆಯನ್ನೇ ಬಳಸ್ತೀವಿ. ಕಡಲೆಕಾಯಿ ನೋಡಿ, ಇದು ಗೆಣಸು ಉಂಡೆಯನ್ನು ಕಟ್ಕೊಂಡಿದ್ದೀನಿ. ಇದು ಇದ್ಕದ ಬೇಳೆ ಸಾಂಬಾರು. ನೋಡಿ, ಇದು ಕಿಚಡಿ ಅನ್ನ ಎಲ್ಲ ಕೂಡ ಮಕ್ಕಳೆಲ್ಲ ಎದ್ದೇಳುವಷ್ಟರಲ್ಲಿ ರೆಡಿಯಾಗೋಗಿತ್ತು. ಎಲ್ಲರೂ ಎದ್ದು ಅವರು ಸಹ ದೇವರ ಒಂದು ಪೂಜೆಯನ್ನು ಹಬ್ಬ ಅಂತೇಳಿ ಮಗ ಮತ್ತು ಮನೆಯವರು ಪೂಜೆಯನ್ನು ಮಾಡಿದ್ರು. ಪೂಜೆ ಆದ ತಕ್ಷಣ ಎಲ್ಲರೂ ಒಟ್ಟಿಗೆ ಹಬ್ಬ ಅಂತೇಳಿ ಎಲ್ಲರೂ ಸೇರೋದು ಸೇರಿರೋದ್ರಿಂದ ಒಟ್ಟಿಗೆ ಕುಳಿತು ಊಟವನ್ನು ಮಾಡಿದ್ವಿ. ಊಟ ತಿಂಡಿ ಎರಡೂ ಅಟ್ ಎ ಟೈಮು. ಆಲೇ ಟೈಮ್ ಹನ್ನೊಂದು ಗಂಟೆ ಆಗಿತ್ತು. ನೋಡಿ, ಈ ರೀತಿ ರೆಡಿಯಾಗಿ ನೋಡಿ, ಇದು ಲಂಗ ದಾವಣಿ. ಇದೇ ಫಸ್ಟ್ ಟೈಮ್ ನಾನು ಹಾಕಿದ್ದು. ನನಗಂತೂ ತುಂಬ ಖುಷಿ ಆಯಿತು. ನಾವೇ ಸೆಲ ಪೀಸ್ ತೊಗೊಂಡು ಸೆಲೆಕ್ಟ್ ಮಾಡಿ ಹೊಲಿಸ್ಕೊಂಡ್ವಿ. ಸಂಜೆ ನಾವು ಒಂದು ವಿಸಿಟ್ ಮಾಡೋಣ ಅಂತೇಳಿ ಇಲ್ಲೇ ನಮ್ಮ ರಾಮನಗರ ಚನ್ನಪಟ್ಟಣದ ಮಧ್ಯೆ ಇರ್ತಕ್ಕಂತಹ ಜಾನಪದ ಲೋಕ ಎಲ್ರಿಗೂ ತುಂಬ ಪರಿಚಯ ಇದೆ ಅಂತ ಅಂದ್ಕೊಳ್ತೀನಿ. ನಾವು ಆಗಾಗ ಇಲ್ಲಿಗೆ ಹೋಗ್ತಾ ಇರ್ತೀವಿ ಏನಾದರೂ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಅಲ್ಲಿ ಹಬ್ಬದ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಅಲ್ಲಿ ಸಂಕ್ರಾಂತಿ ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಣೆಯನ್ನು ಮಾಡ್ತಾಯಿದ್ರು. ಹಸುವನ್ನು ಕಿಚಾಯಿಸ್ತಾಯಿದ್ರು. ನಾವು ಆಲ್ರೆಡಿ ಹೋದಾಗ ಸಾಯಂಕಾಲ ಆಗಿತ್ತು, ಐದೂವರೆಗೆ ಕ್ಲೋಸ್ ಇತ್ತು. ಸೊ ನಾವೊಂದು ನಾಲ್ಕು ಮುಕ್ಕಾಲಂಗೆ ಹೋಗಿ ಹೋಗಿದ್ವಿ. ಸೊ ನಮಗೂ ಒಂದು ಇದನ್ನೆಲ್ಲ ನೋಡುವಂತಹ ಒಂದು ಅವಕಾಶ ಸಿಕ್ತು.
ಸೊ ಹಸು ಕಿಚಾಯಿಸೋದನ್ನ ನೋಡಿದ್ವಿ. ತುಂಬ ಚೆನ್ನಾಗಿ ಒಳ್ಳೆ ಧಾರ್ಮಿಕವಾಗಿ ಹಬ್ಬದ ಒಂದು ಸಂಭ್ರಮ ಈ ಒಂದು ನಮ್ಮ ಒಂದು ಜಾನಪದ ಲೋಕದಲ್ಲಿ ಒಂದು ಮನೆ ಮಾಡಿತ್ತು ಅಂತ ಹೇಳ್ಬೋದಾಗಿತ್ತು. ಒಂದು ಹಳ್ಳಿಯ ಸೊಗಡಿಯ ಸೊಗಡಿನಲ್ಲಿ ನೋಡಿ ಇದು ಹಣ ಫಸ್ಟು ರಾಗಿ ಕ ಇದನ್ನು ಮಾಡೋದಕ್ಕೆ ಉದುರಿಸೋದಕ್ಕೆ ಬಳಸ್ತಾಯಿದ್ರು ನೋಡಿ. ಈ ರೀತಿ ಹಳೆ ಕಾಲದ ಎಲ್ಲ ಏನೇನು ಸಂಕ್ರಾಂತಿ ಸುಗ್ಗಿ ಕೃಷಿಯಲ್ಲಿ ಬಳಸ್ತಕ್ಕಂಥ ಎಲ್ಲ ಉಪಕರಣಗಳನ್ನು ಸಹ ಅಲ್ಲಿ ಜೋಡಿಸಿದ್ರು. ನಾವು ಹೋಗೋದಕ್ಕೂ ತುಂಬ ಖುಷಿಯಾಯಿತು ಅದನ್ನೆಲ್ಲ ನೋಡಿ. ಸೊ ಹಾಗೆ ಯಾಕೆಂದರೆ ಟೈಮ್ ಇರಲಿಲ್ಲ, ಯಾಕೆಂದರೆ ಐದೂವರೆಗೆ ಲಾಸ್ಟ್ ಇತ್ತು. ಸೊ ಹಾಗಾಗಿ ನಾವು ಬೇಗ ನೋಡಿಕೊಂಡು, ಇದು ಗಿರಿಜನ ಲೋಕ ಅಂತ ಈಗ ಹೊಸ್ದಾಗಿ ಮಾಡಿದ್ದಾರೆ. ಆ ಗಿರಿಜನರ ಒಂದು ಮನೆಗಳು ಯಾವ್ಯಾವ ರೀತಿ ಇದೆ ಅನ್ನೋದನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಳೆ ಕಾಲದಲ್ಲಿ ಹೇಗೆ ರಾಗಿಯನ್ನು ಬೀಸ್ತಾಯಿದ್ರು ಕೂತ್ಕೊಂಡು, ಮತ್ತು ಯಾವ ರೀತಿ ಒಂದು ಮನೆಗಳು ಇರ್ತಾ ಇರ್ತಿದ್ದೋ ಅನ್ನೋದನ್ನೆಲ್ಲ ನಾವು ಈ ಒಂದು ನಮ್ಮ ಜಾನಪದ ಲೋಕದಲ್ಲಿ ನಾವು ನೋಡ್ಬೋದು. ಸೊ ಹಂಗೆ ಓಡಾಡಿಕೊಂಡು ಫಾಸ್ಟ್ ಫಾಸ್ಟು, ಯಾಕೆಂದರೆ ನಮಗೆ ಟೈಮ್ ಇಲ್ಲ, ಫಾಸ್ಟ್ ಫಾಸ್ಟಾಗೆಲ್ಲ ನೋಡಿ ಇದು ಬಿದಿರಲ್ಲೇ ಕಟ್ಟಿರ್ತಕ್ಕಂಥ ಒಂದು ಮನೆ. ತುಂಬ ಮಕ್ಕಳಿಗೆ ತುಂಬ ಇಷ್ಟ ಆಗತ್ತೆ. ಮಕ್ಕಳಿಗೆ ಏನಾದರೂ ರಜೆ ಇದ್ದಾಗ ಅವ್ರೇನಾದರೂ ಔಟಿಂಗ್ ಕರ್ಕೊಂಡೋಗಿ ಅಂತ ಹೇಳಿದ್ರೆ, ನೀವೇನಾದರೂ ಆನ್ the ವೇನಲ್ಲಿ ಹೋಗ್ತಾಯಿದ್ರೆ ನೀವು ಒಂದು ವಿಸಿಟ್ ಕೊಟ್ಟೋಗಿ, ತುಂಬ ಚೆನ್ನಾಗಿದೆ. ಅವರು ಟೈಮ್ ಆಗಿದೆ ಬನ್ನಿ ಮೇಡಮ್ ಬನ್ನಿ ಮೇಡಮ್ ಅಂತ ಹೇಳ್ತಾಯಿದ್ರು. ಸೊ ನಾವು ಬಂದುಬಿಟ್ಟಿದ್ದೀವಲ್ಲ ಅಂತೇಳಿ ಹಾಗೆ ನೋಡಿಕೊಂಡು ತುಂಬ ಖುಷಿ ಆಯಿತು. ನನಗಂತೂ ಲಂಗ ದಾವಣಿ ಹಾಕಿರೋದೇ ಒಂದು ತುಂಬ ಖುಷಿ ಅನ್ನಿಸ್ತು. ಇಷ್ಟು ವರ್ಷ ಬೇಕಾಯಿತು ನೋಡಿ ನಾನು ನಾವು ಲಂಗ ದಾವಣಿಯನ್ನು ಆಸೆಯನ್ನು ಈಡೇರಿಸ್ಕೊಳ್ಳೋಕ್ಕೆ. ಸೊ ನೋಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ಮತ್ತೆ ನಾವು ಬೇರೆ ಪ್ಲೇಸ್ಗೆ ಹೋಗ್ತೀವಿ. ಸೊ ಟೈಮ್ ಆಗಿದ್ರೂ ಪರವಾಗಿಲ್ಲ ಅಂತೇಳಿ ನಮ್ಮ ಅಣ್ಣ ಪ್ರದೀಪ್ ಅವರು ಇಲ್ಲ ಬನ್ನಿ ಇಲ್ಲೇ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ನೋಡಿ ಆನ್ the way ಹೋಗ್ಬೇಕಾದ್ರೆ ಎಲ್ಲ ಹಳ್ಳಿಗಳಲ್ಲೂ ಸಹ ಹಸುಗಳಿಗೆಲ್ಲ ಶೃಂಗಾರವನ್ನು ಮಾಡಿಕೊಂಡು ಹಸುವನ್ನು ಕಿಚಾಯಿಸಲಿಕ್ಕೆ ಎಲ್ಲ ಜನ ಸೇರಿದರು, ಜನಸ್ತೋಮ ಇತ್ತು. ನೋಡಿ ನಾವು ಇಲ್ಲಿ ಆ ಕಣ್ವ, ಇದು ಗೊತ್ತಲ್ಲ, ಇದು ಕಾವೇರಿಯ ಒಂದು ಉಪನದಿ ಅಂತ ಹೇಳ್ತಾರೆ. ಸೊ ನಾವು ಈ ಒಂದು ಪ್ರದೇಶಕ್ಕೆ ನಾವು ಬಂದ್ವಿ. ಏಕೆಂದರೆ ಇಲ್ಲಿ ಈಗ ನೂತನವಾಗಿ ಈಗ ಇತ್ತೀಚೆಗೆ ಒಂದು ಒಂದು ತಿಂಗಳು ಅಂತ ಇಲ್ಲಾಂದರೆ ಒಂದು ಫಿಫ್ಟೀನ್ ಡೇಸ್ ಅನಿಸುತ್ತೆ ಬೋಟಿಂಗ್ ಇಲ್ಲಿ ಸ್ಟಾರ್ಟ್ ಆಗಿದೆ. ಕೇರಳ ಮಾದರಿಯಲ್ಲೇ ನಮ್ಮ ಚನ್ನಪಟ್ಟಣದ ನಮ್ಮ ಚನ್ನಪಟ್ಟಣದ ಒಂದು ಕಣ್ವ ಗ್ರಾಮದಲ್ಲಿ ಆ ಕಣ್ವ ಕೆರೆ ನದಿಯಲ್ಲಿ ಈ ಒಂದು ಬೋಟಿಂಗ್ ನೋಡಿ ನಮಗಂತೂ ತುಂಬ ಖುಷಿಯಾಯಿತು. ನಮ್ಮ ಒಂದು ಗಂಗೋತ್ಸವ ಅಂತೇಳಿ ಆಚರಣೆಯನ್ನು ಮಾಡಿದ್ರು. ಸೊ ಅದರ ಒಂದು ಪ್ರಯುಕ್ತ ಇದೆಲ್ಲ ಮಾಡಿದ್ದಾರೆ ಅಂತ ನಮಗೆ ಖುಷಿ ಆಗ್ತು. ನಾವು ಎಲ್ಲರೂ ಸಹ ಫ್ರೆಂಡ್ಸು ನಾವು ಎಲ್ಲ ಸೇರಿ ನಾವು ಬೋಟಿಂಗ್ನಲ್ಲಿ ಕೂ ಹೋಗಿ ಬಂದ್ವಿ. ನಾವು ಹೋಗಿದ್ದು ಸ್ವಲ್ಪ ಸಂಜೆ ಆರು ಗಂಟೆ ಮೇಲಾಗ್ಬಿಟ್ಟಿತ್ತು. ಸೊ ಆಗ ಆದರೂ ಪರವಾಗಿಲ್ಲ, ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ಒಂದು ರೌಂಡು ಫ್ಯಾಮಿಲಿ ಬೋಟಿಂಗಲ್ಲಿ ನಾವು ಹೋಗಿ ಬಂದ್ವಿ. ನೋಡಿ ಈ ಥರ ಎಲ್ಲ ಇದೆ, ತುಂಬ ಮಸ್ತ್ ಮೋಜು ಮಸ್ತಾಗಿ ಎಂಜಾಯ್ ಮಾಡ್ತಾಯಿದ್ರು ಬೇಗ ಹೋಗಿದವರೆಲ್ಲರೂ. ನೋಡಿ ಲೈಟ್ಸ್ ಎಲ್ಲ ಇತ್ತು ಸಂಜೆ ಆದ್ದರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅನಿಸ್ತಾಯಿತ್ತು. ಎಲ್ಲೋ ಕೇರಳಕ್ಕೋ ಎಲ್ಲೋ ಹೋಗಿದೆ ಹೋಗಿದ್ವೇನೋ ಅನ್ನುವಷ್ಟು ಅನುಭವ ಆಗ್ತಾಯಿತ್ತು. ಅಷ್ಟು ತುಂಬ ಚೆನ್ನಾಗಿದೆ. ಒಂದು ಸಲ ನಮ್ಮ ನೀವು ಸಹ ಫ್ಯಾಮಿಲಿ ಜೊತೆ ಮಕ್ಕಳು ಕರ್ಕೊಂಡು ಹೋಗಿ ಬನ್ನಿ, ತುಂಬ ಚೆನ್ನಾಗಿ ಇದೆ. ನಮಗಂತೂ ತುಂಬ ಇಷ್ಟ ಆಗ್ತು. ಸೊ ಅಲ್ಲಿಂದ ಮುಗಿಸ್ಕೊಂಡು ನೋಡಿ ಇಲ್ಲಿ ಯಾವುದ್ಯಾವುದು ಬೋಟಿಂಗು, ಅದಕ್ಕೆ ಎಷ್ಟು ರೇಟ್ ಇದೆ ಅನ್ನೋದೆಲ್ಲ ಅಲ್ಲಿ ಸಿಗುತ್ತೆ. ನೋಡಿ ನಾವು ಈ ಫ್ಯಾಮಿಲಿ ಬೋಟಿಂಗ್ ಇಳಿದಾದ್ಮೇಲೆ ಮತ್ತೆ ನೆಕ್ಸ್ಟು ಇನ್ನೊಂದು ಬೋಟಿಂಗ್ ಇತ್ತು. ಅದರಲ್ಲಿ ಬೇಡ ಅಂತಂದ್ರೂ ಇಲ್ಲ ಅದರಲ್ಲೂ ಹೋಗಿ ಬಂದ್ಬಿಡೋಣ ಏನಿಲ್ಲ ಅಂಥೇಳಿ ಫೋರ್ಸ್ ಮಾಡಿದ್ರು. ಎಲ್ಲರೂ ಸಹ ಖುಷಿಯಿಂದ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಅದನ್ನು ನೋಡಿ ನಮಗೂ ತುಂಬ ಖುಷಿ ಆಗ್ತು. ಅದರಲ್ಲೂ ನಮ್ಮ ನಮ್ಮ ಸ್ಥಳದಲ್ಲಿ ನಮ್ಮ ಒಂದು ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದ ಪಕ್ಕದಲ್ಲೇ ಇರ್ತಕ್ಕಂತಹ ಕಣ್ವದಲ್ಲಿ ನೋಡಿ ತುಂಬ ಖುಷಿಯಾಯಿತು. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ಲೈಟೆಲ್ಲ ಇರೋದ್ರಿಂದ, ಸಾಯಂಕಾಲ ಆಗಿತ್ತು. ನೋಡಿ ಈ ಥರ ಅದು ಅದಕ್ಕೆ ಒಬ್ಬರಿಗೆ ಟೂ ಹಂಡ್ರೆಡ್ ಇದೆ ಫ್ಯಾಮಿಲಿ ಬೋಟಿಂಗ್ಗೆ. ಸೊ ಇದಕ್ಕೆ ಟೂ ಫಿಫ್ಟಿ ಇದೆ ಒಬ್ಬರಿಗೆ. ಸೊ ಮುಗಿಸ್ಕೊಂಡು ನಾನೆಲ್ಲ ಅದನ್ನು <laughs> ವೀಡಿಯೋ ಮಾಡ್ಕೊಂಡು ಬರುವಷ್ಟರಲ್ಲಿ ಇವರೆಲ್ಲ ನೆಕ್ಸ್ಟ್ ಬೋಟಿಂಗ್ ಹೋಗೋಣ ಅಂತೇಳಿ ಡಿಸ್ಕಷನ್ ಮಾಡ್ತಾಯಿದ್ರು. ಆಯಿತು ಸರಿ, ಇನ್ನೇನು ಬಂದು ಬಂದಿರೋದೇ ಉಂಟಂತೆ, ಆಯಿತು ನಡೀರಿ ಹೋಗೋಣ ಅಂತೇಳಿ ಸೇಫ್ಟಿಗಾಗಿ ಜಾಕೆಟ್ಗಳನ್ನು ಸಹ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಇನ್ನು ಬೆಳಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು. ಸೊ ಎಲ್ಲರೂ ಒಂದು ರೌಂಡ್ ಖುಷಿಯಿಂದ ಓಡಾಡಿಕೊಂಡು <laughs> ವಾಪಸ್ಸು ನಮ್ಮ ಅಕ್ಕನ ಮನೆ, ನಮ್ಮ ಅಕ್ಕ ಅಲ್ಲೇ ಇರೋದು. ಸೊ ಅಲ್ಲಿಗೆ ಎಲ್ಲರೂ ಹೋಗಿ ಅಲ್ಲಿ ಕಾಫಿಯನ್ನು ಕುಡ್ಕೊಂಡು ನೆಕ್ಸ್ಟ್ ಅಲ್ಲಿಂದ ನಾವು ಮನೆಗೆ ಬಂದ್ವಿ. ನೋಡಿ ನಾವು ಈ ರೀತಿ ತುಂಬ ಸಂಭ್ರಮದಿಂದ ನಾವು ಸಂಕ್ರಾಂತಿಯನ್ನು ಆಚರಣೆ ಮಾಡಿದ್ವಿ. ಮಕ್ಕಳು ಸಹ ಬೆಳಗ್ಗೆನೇ ಎಳ್ಳು ಬೆಲ್ಲವನ್ನು ವಿನಿಮಯ ಮಾಡಿದರು. ಸೊ ಹಾಗಾಗಿ ನಾವು ಸಂಜೆ ಓಡಾಡಿಕೊಂಡು ನಾವು ಹಬ್ಬವನ್ನು ಎಂಜಾಯ್ ಮಾಡಿದ್ವಿ. ಒಗ್ಗಟ್ಟಿನಲ್ಲಿ ಬಲವಿದೆ, ಕೂಡಿ ಬಾಳಿದರೆ ಸ್ವರ್ಗ ಸುಖ, ಈ ಎಲ್ಲ ಅವ ಇದನ್ನು ಗಾದೆ ಮಾತುಗಳನ್ನು ನಾವು ಕೇಳಿದ್ದೀವಿ. ನಿಜಕ್ಕೂ ನಾವು ಅದನ್ನು ಅನ್ವಯ ಮಾಡಿಕೊಂಡಾಗ ತುಂಬ ಖುಷಿ ಆಗ್ತು. ನಾವು ಒಬ್ಬರೇ ಹೋಗಿದರೆ ನಿಜಕ್ಕೂ ಈ ಥರ ಎಲ್ಲ ಎರಡೆರಡು ಪ್ಲೇಸ್ಗೆಲ್ಲ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಜೊತೇಲಿ ಹೋದರೆ ಒಬ್ಬೊಬ್ಬರು ಒಂದು ಐಡಿಯಾಗಳು ಕೊಡ್ತಾರೆ, ತುಂಬ ಖುಷಿಯಾಗಿ ಎಲ್ಲರೂ ಒಟ್ಟಿಗೆ ಹೀಗೆ ಹಬ್ಬದ ಪ್ರಯುಕ್ತ ಎಲ್ಲ ಜೊತೆಯಾಗಿರೋಣ. ನಮ್ಮ ವಿಡಿಯೋವನ್ನು ವಾಚ್ ಮಾಡಿದ ತಮಗೆಲ್ಲರಿಗೂ ನಮಸ್ಕಾರ.